ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Chaitra Prathap. Welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮೊದಲಿಗೆ ಎಲ್ಲರಿಗೂ ನಾಡ ಹಬ್ಬ ದಸರಾ ಹಾಗೂ ವಿಜಯದಶಮಿಯ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ನೀವು ಕೇಳೋ ಅಂಥ ವರಗಳನ್ನ ಕೊಡಲಿ, ಕಾಪಾಡಲಿ, ಆರೋಗ್ಯ ಆಯಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ಳೋಣ. ಇನ್ನು ಈ ವ್ಲಾಗ್ ಬಂದು ವಿಜಯದಶಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಇನ್ನು ನಮ್ಮನೆಯಲ್ಲಿ ಯಾವ ರೀತಿ ಹಬ್ಬನ ಮಾಡಿದ್ವಿ, ಯಾವ ರೀತಿ ಪೂಜೆಗಳನ್ನೆಲ್ಲ ಮಾಡಿದ್ವಿ ಅನ್ನೋದನ್ನು ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾನು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದೆ, ತುಂಬ ಏನು ಬೇಗ ಎದ್ದೊಳೋದಕ್ಕೆ ಹೋಗಲಿಲ್ಲ, ಒಂದು ಐದೂವರೆಗೆಲ್ಲ ಎದ್ದೆ. ನೈಟೇ ಕಸ ಎಲ್ಲ ಗುಡಿಸಿ ಮಲ್ಕೊಂಡ್ಬಿಟ್ಟಿರ್ತೀನಿ. ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ಕೊಬೇಕು ಅನ್ನೋ ದಿನ ಹಿಂದಿನ ದಿನನೇ ಸ್ವಲ್ಪ ಮನೆಯಲ್ಲಿ ಕಸ ಎಲ್ಲ ಗುಡಿಸಿ ಮಲಗಿಬಿಟ್ಟಿರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಮನೆ ಒರೆಸಿ ಫ್ರೆಶಪ್ ಆಗಿ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ಸ್ವಲ್ಪ ಅಡುಗೆ ಮನೆಯಲ್ಲಿ ಕೆಲಸ ಇತ್ತು. ಅಂದರೆ ನೈಟು ಪಾಪು ಹಾಲ್ಗೆ ಎದೊಳ್ತಾ ಇರ್ತಾನಲ್ವಾ, ಸೊ ಹಂಗಾಗಿ ಅವನಿಗೆ ಹಾಲು ಬಿಸಿ ಮಾಡಿ ಕೊಡ್ತಾ ಇರಬೇಕು. ಅದಕ್ಕೋಸ್ಕರ ನೈಟು ನಾನು ಸ್ಟವೆಲ್ಲ ಏನೂ ಕ್ಲೀನ್ ಮಾಡೋದಕ್ಕೆ ಹೋಗಿರಲಿಲ್ಲ. ಇನ್ನು ಬೆಳಗ್ಗೆ ಅವನಿಗೆ ಹಾಲು ಕೊಟ್ಬಿಟ್ಟು ಈ ರೀತಿ ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋವಂಥ ಐಟಮ್ಗಳನ್ನೆಲ್ಲ ಇಟ್ಟು ಅಡುಗೆ ಮನೆಯಲ್ಲಿ ಯಾವ ಐಟಮ್ಗಳನ್ನ ಪೂಜೆ ಮಾಡ್ತೀವಿ ಅದನ್ನೆಲ್ಲ ನೀಟಾಗಿ ಒರೆಸಿ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಮನೆಯೆಲ್ಲ ಒರೆಸ್ಕೊಂಡೆ, ಗಂಜಲ ಉಪ್ಪು ಎಲ್ಲ ಹಾಕಿ ಹೊಸ್ಲಿಗೆ ರಂಗೋಲೆ ಎಲ್ಲ ಬಿಟ್ಕೊಂಡ್ಬಿಡ್ತೀನಿ ನಾನು. ಯಾಕೆಂತ ಅಂದರೆ ಮನೆ ಒರೆಸುವಾಗ್ಲೇ ರಂಗೋಲೆನ ಬಿಡ್ತೀನಿ. ಸ್ವಲ್ಪ ಏನಿದೆ ಒದ್ದೆ ಇದೆ ಅಂತ ಅಂದಾಗ ರಂಗೋಲೆ ನೀಟಾಗಿ ಕಚ್ಚುತ್ತೆ, ಅದಕ್ಕೋಸ್ಕರ. ಒಂದು ವರ್ಷದಲ್ಲಿ ಒಂದು ವಾರದವರೆಗೂ ನಾವು ಹಬ್ಬ ಮಾಡೋವಂಥದ್ದು ಅಂತ ಅಂದರೆ ಅದು ನಮ್ಮ ನಾಡ ಹಬ್ಬ ದಸರಾನೇ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಸುಮಾರು ಒಂಬತ್ತು ದಿನಗಳ ಕಾಲ ಹಬ್ಬ ಮಾಡ್ತೀವಿ ನಾವು, ಒಂಬತ್ತರಿಂದ ಹತ್ತು ದಿನಗಳ ಕಾಲ. ಸೊ ಹಂಗಾಗಿ ಏನೋ ಒಂಥರ ಖುಷಿ ಇರುತ್ತೆ. ಇನ್ನು ವಿಜಯದಶಮಿ ಹಬ್ಬ ಅಂತಂದರೆ ಅದರದ್ದೇ ಆದಂಥ ಹಿನ್ನೆಲೆ ಇದೆ. ಇನ್ನು ಆ ವಿಚಾರ ಹೇಳೋದಾದರೆ ವಿಜಯದಶಮಿ ಅಂದರೆ ಸತ್ಯ ಧರ್ಮದ ಪರವಾಗಿ ವಿಜಯನ ಸಾಧಿಸಿರೋ ಅಂಥ ದಿನ ಅಂತ ಹೇಳ್ತಾರೆ. ದೇವಿ ದುರ್ಗೆ ಮಹಿಷಾಸುರನ ಸಂಹಾರ ಮಾಡೋದಕ್ಕೆ ಒಂಬತ್ತು ಅವತಾರಗಳನ್ನ ತಾಳಿ ಒಂಬತ್ತು ದಿನಗಳ ಕಾಲ ಸಂಹಾರಕ್ಕೆ ಸಮಯ ತಗೊಂಡು ವಿಜಯನ ಸಾಧಿಸೋವಂಥ ದಿನನೇ ವಿಜಯದಶಮಿ ಅಂತ ಹೇಳೋದು. ಅಂದರೆ ವಿಜಯದಶಮಿ ದಿನ ಮಹಿಷಾಸುರನ ಸಂಹಾರ ಆಗಿ ವಿಜಯನ ಸಾಧಿಸೋವಂಥ ದಿನ ಅಂತ ವಿಜಯದಶಮಿ ಅಂತ ಒಂದು ಹಿಂದೂ ಪುರಾಣದ ಪ್ರಕಾರ ಇರೋವಂಥದ್ದು. ಇನ್ನು ಇನ್ನೊಂದು ವಿಚಾರ ಹೇಳೋದಾದರೆ, ಅಂದರೆ ಸೀತೆನ ಕಾಪಾಡೋದಕ್ಕೋಸ್ಕರ ರಾಮ ರಾವಣನ ಸಂಹಾರ ಮಾಡಿ ವಿಜಯನ ಸಾಧಿಸುವಂಥ ದಿನ ಅಂತಲೂ ಸಹ ಹೇಳ್ತಾರೆ. ನಮ್ಮ ಹಿಂದೂ ಪ್ರಕಾರ ಎಷ್ಟು ಹಿನ್ನೆಲೆ ಇರುತ್ತೆ ಅಲ್ವಾ. ಜೊತೆಗೆ ಶಮಿ ಪೂಜೆ ಅಂತಲೂ ಸಹ ಮಾಡ್ತಾರೆ. ಅಂದರೆ ಶಮಿ ಅಂತ ಅಂದರೆ ಬನ್ನಿ ಮರಕ್ಕೆ ಪೂಜೆ ಮಾಡೋ ಅಂಥದ್ದು. ಅದು ಅದಕ್ಕೂ ಸಹ ಒಂದು ಹಿನ್ನೆಲೆ ಇದೆ. ಅಂದರೆ ಪಾಂಡವರು ತಮ್ಮ ಆಯುಧಗಳನ್ನೆಲ್ಲ ಶಮಿ ಮರಕ್ಕೆ ಇಟ್ಟು ಹೋಗಿರ್ತಾರೆ ಅನ್ನೋ ಒಂದು ಅರ್ಥ. ಅಂದರೆ ಶಮಿ ಅಂದರೆ ಬನ್ನಿ ಮರಕ್ಕೆ ಅವರ ಆಯುಧಗಳನ್ನೆಲ್ಲ ಇಟ್ಟು ಪೂಜೆ ಮಾಡೋವಂಥದ್ದು. ಅದಕ್ಕೋಸ್ಕರ ಬನ್ನಿ ಮರಕ್ಕೆ ಪೂಜೆ ಮಾಡೋದ್ರಿಂದ ಶನಿ ನಿವಾರಣೆ ಆಗುತ್ತೆ, ಅಂದರೆ ಶನಿ ದೋಷ ಏನೇ ಇದ್ರೂ ಸಹ ನಿವಾರಣೆ ಆಗುತ್ತೆ ಅನ್ನೋ ಒಂದು ಅರ್ಥ. ಎಷ್ಟು ಅರ್ಥಗಳಿರುತ್ತೆ ಅಲ್ವಾ, ನಮಗೆ ಸುಮಾರು ಗೊತ್ತೇ ಇರೋದಿಲ್ಲ. ನಮಗೆ ಅಂದರೆ ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಹೇಳೋರು ಈ ಥರದ್ದು ಸ್ಟೋರಿ ಎಲ್ಲ, ಹಂಗಾಗಿ ನೆನಪಾಗ್ತಾ ಇರುತ್ತೆ. ನಾನು ನಮ್ಮ ಖುಷಿಗೆ ಅವಾಗವಾಗ ಹೇಳ್ತಾ ಇರ್ತೀನಿ ಈ ಥರದನ್ನೆಲ್ಲ ಕೇಳಿದಾಗ. ಇನ್ನು ಪೂಜೆಗೆ ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿ ಆದೆ ನಾನು. ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಸ್ವಲ್ಪ ನಂದು ಏನು ಮೇಕಪ್ ಪ್ರಾಡಕ್ಟ್ ಎಲ್ಲ ಇದೆ ಅಲ್ವಾ, ಕಿಟ್ಟು, ಎಲೆಕ್ಟ್ರಿಕಲ್ ಐಟಮ್ಸು, ಅದನ್ನೆಲ್ಲ ಜೋಡಿಸ್ಕೊಂಡೆ. ಜೊತೆಗೆ ಖುಷಿ ಬುಕ್ಸು, ನಮ್ಮನೆಯವರು ಕೆಲಸ ಮಾಡೋದಕ್ಕೆ ಬಳಸೋವಂಥ ಕೆಲವೊಂದು ಐಟಮ್ಸು, ಇದನ್ನೆಲ್ಲ ಇಟ್ಟು ರೆಡಿ ಮಾಡೋಷ್ಟ್ರೊಳಗಡೆ ಸುಮಾರು ಟೈಮ್ ತೊಗೊಂತು. ಇದನ್ನೆಲ್ಲ ಹಿಂದಿನ ದಿನವೇ ಮಾಡ್ಕೊಳ್ಳೋದಕ್ಕಾಗಲ್ಲ, ಯಾಕೆಂತಂದರೆ ಮನೆ ಚಿಕ್ಕದಲ್ವಾ. ಸೊ ಹಂಗಾಗಿ ಅದನ್ನೆಲ್ಲ ಸ್ವಲ್ಪ ಈಚೆ ಇಟ್ಟು ಪೂಜೆ ಮಾಡ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ಮಕ್ಕಳಿರುವಾಗ ನಾವು ಅದನ್ನೆಲ್ಲ ಮುಂಚಿತವಾಗಿ ಜೋಡಿಸಿಟ್ರೆ ಡಬಲ್ ಡಬಲ್ ಕೆಲಸನೇ ಆಗಿಬಿಡುತ್ತೆ, ಕೆಲಸದ ಮೇಲೆ ಕೆಲಸ ಕೊಟ್ಬಿಡ್ತಾರೆ. ಅದಕ್ಕೋಸ್ಕರ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಈ ಕೆಲಸ ಮಾಡ್ಕೊಂಬಿಡೋಣ ಅಂದ್ಬಿಟ್ಟೇನೆ ನಾನು ಮಾಡ್ಕೊಂಡಿದ್ದು. ಇನ್ನು ಪೂಜೆಗೆಲ್ಲ ರೆಡಿ ಆಗಿದೆ. ಸೊ ನಾನು ರೆಡಿಯಾಗಿ ದೀಪನ ಹಚ್ಚಬೇಕು. ಅಷ್ಟರಲ್ಲಿ ನಮ್ಮನೆಯವರು ಬಂದರು. ನಾನು ಪೂಜೆ ಮಾಡ್ಕೊಳ್ಳೋಷ್ಟ್ರೊಳಗಡೆ ಅವರು ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಅಂತ ಅಂದ್ಬಿಟ್ಟು ಅಪ್ಪ ಮಗಳಿಬ್ಬರು ಕ್ಲೀನ್ ಮಾಡ್ಕೊತಾಯಿದ್ರು. ಇನ್ನು ಪಾಪು ಸಹ ಇನ್ನೂ ಮಲ್ಕೊಂಡಿದ್ದ. ಸರಿ, ಅವ್ನು ಎದ್ದೊಳೋಷ್ಟ್ರೊಳಗಡೆ ಈ ಕಡೆ ನಾನು ಮನೆ ಒಳಗಡೆ ಪೂಜೆ ಮಾಡಿಬಿಡೋಣ, ಅಷ್ಟರೊಳಗಡೆ ಅವರೂ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತಾರೆ ಅಂದ್ಬಿಟ್ಟು ದೇವ್ರ ದೀಪನ ಹಚ್ಚಿ ಪೂಜೆ ಮಾಡೋದಕ್ಕೆ ಶುರು ಮಾಡಿಕೊಂಡೆ.
ಫೈನಲಿ ಪೂಜೆ ಎಲ್ಲ ಆಯಿತು. ಒಂಥರ ಏನೋ ಮನಸ್ಸಿಗೆ ಸಮಾಧಾನ ಅನ್ನಿಸ್ತು. ಇನ್ನು ಗಾಡಿ ಪೂಜೆ ಒಂದು ಪೆಂಡಿಂಗ್ ಇದೆ. ಸೊ ಅಷ್ಟರೊಳಗಡೆ ನಮ್ಮನೆಯವರು ಫ್ರೆಶಪ್ ಆಗಿ ಬಂದರು. ಖುಷಿನೂ ಸಹ ರೆಡಿ ಆದ್ಲು. ಪಾಪುಗೂ ಸ್ನಾನ ಎಲ್ಲ ಮುಗಿಸಿ ಅವನ ಕೈಲೂ ದೇವ್ರಿಗೆ ಕೈ ಮುಗಿಸಿ ಎಲ್ಲ ಕೆಲಸಗಳು ಆಲ್ಮೋಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಪೂಜೆ ಒಂದು ಮಾಡೋದಿದೆಯಲ್ವಾ, ಸೊ ಹಂಗಾಗಿ ನಾವು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಕೆಳಗಿಳಿ ಇಳಿದ್ವಿ. ಯಾಕೆ ಅಂತ ಅಂದರೆ ಪೂಜೆ ಆದ ತಕ್ಷಣ ಮನೆಯಲ್ಲಿ ಬಾಗ್ಲಾಕೋದು ಬೇಡ ಅಂದ್ಬಿಟ್ಟು. ಇನ್ನು ಪಾಪುದು ಏನಿದೆ ಚಾಪರ್ ಅದು ಮನೆಯಲ್ಲೇ ಪೂಜೆ ಮಾಡ್ಕೊಂಡ್ಬಿಟ್ಟೆ. ಇನ್ನು ನಮ್ಮ ಖುಷಿ ನೋಡಿ ಈ ಥರ ಕೆಲಸಕ್ಕೆಲ್ಲ ಫಸ್ಟ್ ಮುಂದೆ ಹೋಗ್ತಾಳೆ, ಅಮ್ಮ ನಾನು ಹಿಡ್ಕೊತೀನಿ ಅಂತ ಅಂದ್ಬಿಟ್ಟು. ಬಟ್ ನಾವಿರೋದು ಸೆಕೆಂಡ್ ಫ್ಲೋರು. ಇನ್ನು ಇಳಿವಾಗ ಏನಾದರೂ ಅದನ್ನ ಇಟ್ಕೊಂಡು ಅಂದ್ಬಿಟ್ಟು ನನಗೆ ಭಯ, ಬಟ್ ಆದರೆ ಅವಳು ತೊಗೊಂಬಂದ್ಲು. ಇನ್ನು ಗಾಡಿ ಎಲ್ಲ ತೊಳೆದಿದ್ದಾರೆ ಅಲ್ವಾ, ಬಟ್ ಪೂಜೆ ಮಾಡೋದಕ್ಕೂ ಮುಂಚೆ ಒಂದು ಸ್ವಲ್ಪ ಚಕ್ರಕ್ಕೆ ನೀರು ಹಾಕ್ಕೊಬೇಕು. ಇನ್ನು ನೋಡಿ ಚಿಕ್ಕದಾಗಿ ನಮ್ಮದೇನು ಜಾಸ್ತಿ ವೆಹಿಕಲ್ಸ್ ಇಲ್ಲ. ಖುಷಿದೊಂದು ಸೈಕಲ್ ಇದೆ, ನಮ್ಮ ಮನೆಯವ್ರದ್ದೊಂದು ಆಫೀಸ್ಗೆ ಹೋಗೋದಕ್ಕೆ ಒಂದು ಆ್ಯಕ್ಟಿವಾ ಗಾಡಿನ ಇಟ್ಕೊಂಡಿದ್ದಾರೆ. ಸೊ ಹಂಗಾಗಿ ಎರಡೇ ಗಾಡಿ ಅಲ್ವಾ, ಸಿಂಪಲ್ಲಾಗಿ ಬೇಗನೆ ಪೂಜೆ ಆಗಿಬಿಡುತ್ತೆ. ಗಾಡಿ ಅಂದರೆ ಏನೋ ಒಂಥರ ಎಮೋಷ್ನಲ್ಲು ಕೆಲವೊಬ್ರಿಗೆ. ಯಾಕೆ ಅಂತ ಅಂದರೆ ಕೆಲವೊಬ್ಬರು ತುಂಬ ಇಷ್ಟಪಟ್ಟು ತೊಗೊಂಡಿರ್ತಾರೆ, ಇನ್ನು ಕೆಲವೊಬ್ಬರು ತುಂಬ ಕಷ್ಟಪಟ್ಟು ತೊಗೊಂಡಿರ್ತಾರೆ. ಮತ್ತಿನ್ನು ಅದು ಒಂಥರ ಲಕ್ಷ್ಮಿ ಇದ್ದಂಗೆ, ಅದು ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಸೈಕಲ್ ಆಗಿರ್ಬೋದು, ಕೆಲವೊಬ್ರಿಗೂ ಉದ್ಯೋಗಕ್ಕೂ ಎಷ್ಟು ವಾಹನ ಆಗಿರ್ಬೋದು ಎಲ್ಪ್ ಮಾಡುತ್ತೆ. ಇನ್ನೊಮ್ಮೆ ಹೇಳೋದಾದರೆ ಒಂದು ನಮ್ಮನ್ನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಸುರಕ್ಷಿತವಾಗಿ ಕರ್ಕೊಂಡೋಗೋದು ಅಂದರೆ ಅದು ಒಂದು ಗಾಡಿ. ನಾವು ಅದನ್ನು ತುಂಬ ಶುದ್ಧವಾಗಿ ನೀಟಾಗಿ ಇಟ್ಕೊಬೇಕು. ಗಾಡಿ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಒಂದು ಮನೆ ದೇವ್ರನ್ನೋ ಅಥವಾ ಏನು ನಿಮಗೆ ಇಷ್ಟ ಆಗೋ ದೇವರಿರುತ್ತೆ ಅದನ್ನು ನೆನಪಿಸಿ ಗಾಡಿನ ಶುರು ಮಾಡ್ತಾರೆ ಕೆಲವೊಬ್ಬರು. ಮತ್ತು ವರ್ಷಕ್ಕೊಂದ್ಸಲ ಏನು ನಾವು ಈ ರೀತಿ ಗಾಡಿನ ಪೂಜೆ ಮಾಡ್ತೀವಿ, ಸೊ ಅದನ್ನು ನಾನು ಮನಸ್ಸಲ್ಲಿ ಅದನ್ನೇ ನೆನೆಸ್ಕೊಂಡು ಪೂಜೆ ಮಾಡ್ತೀನಿ. ಯಾಕೆ ಅಂತಂದರೆ ನಮ್ಮನೆಯವರು ಸಾಮಾನ್ಯ ಫೀಲ್ಡ್ ವರ್ಕ್ ಅವ್ರ ಕೆಲಸ ಅಂದರೆ ಪ್ರತಿ ದಿನದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಅವರು ಗಾಡಿ ಓಡಿಸೋದೇ ಅರ್ಧ ಅವ್ರ ಕೆಲಸ ಇರುತ್ತೆ. ಸೊ ಹಂಗಾಗಿ ಅದು ಒಂಥರ ಲಕ್ಷ್ಮಿ ಇದ್ದಂಗೆ, ಒಂಥರ ಸೇಫಾಗಿ ಒಂದು ಜಾಗದಿಂದ ಒಂದು ಜಾಗ ಜಾಗಕ್ಕೆ ಕರ್ಕೊಂಡು ಹೋಗುತ್ತೆ. ಸೊ ಹಂಗಾಗಿ ಯಾವ ಥರ ತೊಂದರೆನೂ ಆಗಬಾರ್ದು, ಸುರಕ್ಷಿತವಾಗಿ ಹೋಗಿ ಬರಬೇಕು ಅನ್ನೋದನ್ನು ನೆನಪಿಸ್ಕೊಂಡು ಪೂಜೆ ಮಾಡೋ ಅಂಥದ್ದು.
ಫೈನಲ್ ಆಗಿ ಗಾಡಿ ಪೂಜೆನೂ ಸಹ ಆಯಿತು. ಒಂಥರ ಏನೋ ಖುಷಿ ಆಯಿತು, ಮನ್ಸಿಗೆ ಒಂಥರ ಸಮಾಧಾನ ಆಯಿತು. ವಿಜಯದಶಮಿ ಹಬ್ಬದ ಅರ್ಧ ದಿನ ಕಳೀತು ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ. ಇನ್ನೊಂದು ಅರ್ಧ ದಿನ ಇದೆ. ಆ ಅರ್ಧ ದಿನದಲ್ಲಿ ಮಧ್ಯಾಹ್ನ ಕೂತ್ಕೊಂಡು ಟಿ ವಿನಲ್ಲಿ ಮೈಸೂರು ಜಂಬೂ ಸವಾರಿನ ನೋಡಬೇಕು. ಮೈಸೂರಿಗಂತೂ ಹೋಗೋದಕ್ಕಾಗಲಿಲ್ಲ, ಸೊ ಹಂಗಾಗಿ ಟಿ ವಿನಲ್ಲೇ ಲೈವ್ ತೋರಿಸ್ತಾರಲ್ವ, ಅದನ್ನೇ ನೋಡಿ ಖುಷಿ ಪಡಬೇಕು. ಇನ್ನು ಟಿಫನ್ ಅಂತೂ ಏನೂ ಮಾಡಿರಲಿಲ್ಲ, ಯಾಕೆಂದರೆ ಕೆಲಸನೇ ಇಷ್ಟಿತ್ತಲ್ವ, ಹಂಗಾಗಿ ಟಿಫನ್ ಮಾಡೋದಕ್ಕೆ ಟೈಮ್ ಆಗಲಿಲ್ಲ. ಫಸ್ಟ್ ಪೂಜೆ ಮಾಡ್ಕೊಬೇಕು ಅನ್ನೋದೇ ಮೈಂಡಲ್ಲಿ ಇದ್ದಿದ್ದು, ಅದಕ್ಕೋಸ್ಕರ ಅಡುಗೆ ಮನೆಗೆ ಹೋಗಿ ಅಡುಗೆ ಕೆಲಸಗಳ ಕಡೆ ಯೋಚನೆ ಬರಲಿಲ್ಲ ನನಗೆ. ನಮ್ಮನೆಯವರು ಸರಿ ಹೊರಗಡೆ ಎಲ್ಲಾದರೂ ಹೋಗೋಣ ಅಂತ ಅಂದರು. ಪೂಜೆ ಆದ ತಕ್ಷಣ ಬೀಗ ಹಾಕೋದು ಬೇಡ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಗಾಡಿ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮನೆಗೆ ಬಂದು ಕೂತ್ಕೊಂಡ್ವಿ. ಇನ್ನು ಆಮೇಲೆ ಹೋಟ್ಲಿಗೆ ಹೋದ್ವಿ. ಹೋಟೆಲ್ಗೆ ಹೋಗಿ ಟಿಫನ್ನ ಮಾಡಿಕೊಂಡು ನಾವು ರಿಟರ್ನ್ ಮನೆಗೆ ಬಂದಿದ್ದಾಯಿತು. ಪೂಜೆ ಎಲ್ಲ ಮುಗಿಸೋಷ್ಟ್ರೊಳಗಡೆ ಆಲ್ರೆಡಿ ಒಂದು ಲೆವೆನ್ ಲೆವೆನ್ ತರ್ಟಿನೇ ಆಗೋಗ್ಬಿಟ್ಟಿತ್ತು ಟೈಮು. ಬಟ್ ನಮ್ಮ ಪಾಪು ಏನೂ ಕೇಳೋದೇ ಇಲ್ಲ, ಅವನಿಗೆ ನಾನಾಗಿ ನಾನು ಊಟ ಮಾಡಿಸಿದ್ರೇ ಅವ್ನು ಮಾಡೋದು. ತುಂಬ ಕಮ್ಮಿ ಅವನು ಅಮ್ಮ ಊಟ ಅಂತ ಬರೋದು. ನಮ್ಮ ಖುಷಿ ಮಾತ್ರ ಎದ್ದ ತಕ್ಷಣ ಕೇಳ್ತಾಳೆ, ಅಮ್ಮ ಟಿಫನ್ ಏನು, ಅಮ್ಮ ಅಡುಗೆ ಏನು ಮಾಡಿದ್ದೀರಾ ಅಂತ. ಬಟ್ ನೀಟಾಗಂತೂ ತಿನ್ನಲ್ಲ, ಆದರೆ ಮಾತ್ರ ಕೇಳ್ತಾನೆ ಇರ್ತಾಳೆ. ಸರಿ ಅಂದ್ಬಿಟ್ಟು ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತಲ್ಲ ಅಂದ್ಬಿಟ್ಟು ನಾವು ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ಬಂದ್ವಿ. ಬರ್ತಾ ದಾರಿನಲ್ಲಿ ನಾನು ಹೇಳಿದ್ದೆ ನಿಮಗೆ ಲಾಸ್ಟ್ ವ್ಲಾಗ್ಗಳಲ್ಲೆಲ್ಲ ಹೇಳಿದ್ದೀನಿ, ನಾವಿರೋ ಸುತ್ತಮುತ್ತ ಸುಮಾರು ದೇವಸ್ಥಾನಗಳಿದ್ದಾವೆ ಅಂದ್ಬಿಟ್ಟು. ಸೊ ಅಮ್ಮನ ಮನೆ ಹತ್ರ ಇನ್ನೊಂದು ಚಿಕ್ಕ ಬಂಡಿಕಾಳಮ್ಮ ಟೆಂಪಲ್ ಅಂತ ಇದೆ. ಅಲ್ಲಿ ವಿಜಯದಶಮಿ ದಿನ ನಾನು ಆಗಲೇ ಹೇಳ್ ಹೇಳ್ದೆ ಅಲ್ವಾ, ಬನ್ನಿ ಮರಕ್ಕೆ ಪೂಜೆ ಮಾಡಿ ಬನ್ನಿ ಮರನ ಈ ರೀತಿ ಕಡಿತಾರೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಪೂಜೆ ಮಾಡೋದನ್ನ ಅಷ್ಟೇ ನೋಡಿದ್ದು, ಯಾಕೆಂದರೆ ಜನನೂ ಜಾಸ್ತಿ ಇದ್ದರು, ಮಗು ಇವನ್ ಪಾಪುಗೂ ಸಹ ಆಗಲೇ ಮಲ್ಗೋ ಟೈಮ್ ಅಲ್ವಾ, ಸ್ವಲ್ಪ ಅವ್ನು ಚಂಡಿ ಮಾಡ್ತಿದ್ದ, ಅದಕ್ಕೆ ಇದಷ್ಟೇ ಕ್ಲಿಪ್ಪಿಂಗ್ನ ತಗೊಂಡಿದ್ದು. ರಿಟರ್ನು ಮನೆಗೆ ಬಂದುಬಿಟ್ವಿ. ಫೈನಲಿ ಇದಾಗಿತ್ತು ನಮ್ಮನೆ ವಿಜಯದಶಮಿ ಹಬ್ಬ. ಆವತ್ತಿನ ದಿನ ಅಂತೂ ಒಂಥರ ಏನೋ ಮನ್ಸಿಗೆ ಸಮಾಧಾನ ಅನ್ನಿಸ್ತಾಯಿತ್ತು. ಹೋಲ್ ಡೇ ಒಂಥರ ಖುಷಿ ಖುಷಿಯಾಗಿದ್ವಿ ಅಂತಲೇ ಹೇಳ್ಬೋದು. ಇನ್ನು ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ನ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ, thank you.